ಚಪ್ಪಾಳೆ. ನಮ್ಮ ಕರ್ನಾಟಕದ ಖ್ಯಾತ ಲಿರಿಕಿಸ್ಟ್ ಗೌಸ್ ಸರ್.
ಎಲ್ರಿಗೂ ನಮಸ್ಕಾರ. ತುಂಬ ದಿನಗಳಾಗಿತ್ತು ನಿಮ್ಮನ್ನು ನೋಡಿ, ತುಂಬ ಖುಷಿ ಆಗ್ತಿದೆ. ಸಂಡೇ ಎಲ್ಲ ಪರ್ಸ್ನಲ್ ಕೆಲಸ, ಫ್ಯಾಮಿಲಿ ಕೂಡ ಕೆಲಸಗಳನ್ನ ಬಿಟ್ಬಿಟ್ಟು ಇವರ ಒಂದು ಕರೆಗೆ ಇವ್ರನ್ನ ಸಪೋರ್ಟ್ ಮಾಡೋದಕ್ಕೆ, ನಮ್ಮ ಟೀಮ್ನ ಒಂದು ಬೂಸ್ಟ್ ಮಾಡೋದಕ್ಕೆ ಇಲ್ಲಿ ಬಂದಿದ್ದೀರಾ. ಸೊ ನಿಮ್ಮ ಎಲ್ರಿಗೂ ನಿಮ್ಮ ಟೈಮಿಗೆ ಹಾಗೂ ನಿಮಗೆ ತುಂಬ ತುಂಬ thanks. ಈ ಪ್ರೊಡಕ್ಷನ್ ನಂಬರ್ 2, ನಾನಿಲ್ಲಿ ಮೇನ್ ಆಗಿರೋದೇನೆಂದರೆ ನಮ್ಮ ಜಾಕ್ಲಿನ್ ಮೇಡಮ್ಗೋಸ್ಕರ. ಇವರಿಗೆ ಸಿನಿಮಾ ಬಗ್ಗೆ ಎಷ್ಟು ಪ್ಯಾಷನ್ ಇದೆ ಅಂದರೆ, ಅವರು ನನಗೆ ಫೋನಲ್ಲಿ ಸರ್ ಈ ಥರ ಬರಿಬೇಕಂದ್ರೆ ನಾನು ಫಸ್ಟು ಒಂದು ಸಲ ಎರಡು ಸಲ ಅಷ್ಟು ಇದು ಮಾಡಲಿಲ್ಲ. ಬಟ್ ಅವರಿಗೆ ತುಂಬ ಹಿಂದೆ ಬಿದ್ದು ಆ ಕಥೆಯಿಂದ ಪ್ರತಿಯೊಂದು ಅವ್ರ ಸಿನಿಮಾದ ಇದನ್ನೆಲ್ಲ ನನ್ನ ಜೊತೆ ಡಿಸ್ಕಸ್ ಮಾಡಿ, ಮೇಡಮ್ ನನ್ನ ಜೊತೆ ಡಿಸ್ಕಸ್ ಮಾಡೋದು ಇಷ್ಟು ಅಗತ್ಯ ಇಲ್ಲ, ನೀವೊಂದು ಇಲ್ಲ ಸರ್ ನಾನು ಹಿಂಗೆ ಅಂದ್ಕೊಂಡಿದ್ದೀನಿ ಹಂಗೆ ಅಂದ್ಕೊಂಡಿದ್ದೀನಿ ಅಂತ ಪ್ರತಿದಿನ ಫೋನ್ ಮಾಡಿ ನನ್ನ ಮೀಟ್ ಮಾಡಿ ಒಂದಷ್ಟು ವಿಷಯಗಳನ್ನ ಚರ್ಚೆ ಮಾಡಿದಾಗ ನನಗನ್ನಿಸ್ತು ಸಿನಿಮಾದ ಬಗ್ಗೆ ಇವರಿಗೆ ತುಂಬ ಆಸಕ್ತಿ ಇದೆ, ಹಾಗೆ ಸಿನಿಮಾನ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಇದು ಇವರ ಎರಡನೇ ಪ್ರೊಡಕ್ಷನ್, ಮುಂಚೆ ಇರೋ ಒಂದು ಸಿನಿಮಾ ಮಾಡಿದ್ದಾರೆ, ಅದರಲ್ಲಿ ಸುಮಾರು ಅನುಭವಗಳು ಇವ್ರಿಗಾಗಿದೆ. ಸೊ ಹಾಗಾಗಿ ನಾವೆಲ್ಲ ಜೊತೆಗೆ ಸೇರಿ ಒಂದು ಸಿನಿಮಾ ಮಾಡಬೇಕು ಸರ್ ಅಂದಾಗ ನಾನು ಇವರ ಒಂದು ಆಸಕ್ತಿಗೆ ಇವರು ಡಾಕ್ಟ್ರ್ ಕೆಲಸ ಬಿಟ್ಬಿಟ್ಟು ಸಿನಿಮಾ ಕೆಲಸನೇ ಇಷ್ಟು ಹಚ್ಕೊಂಡಿದ್ದಾರಲ್ಲ ಅಂತ ಎಸ್ ಮೇಡಮ್ ಮಾಡೋಣ ಅಂತೇಳಿ ಒಂದಷ್ಟು ಆ್ಯಸ್ ಎ ಟೀಮ್ ಆಗಿ ನಾವೆಲ್ಲರೂ ಡಿಸ್ಕಸ್ ಮಾಡಿ ಒಂದು ಸಬ್ಜೆಕ್ಟ್ ಅಂದರೆ ಅದರಲ್ಲಿ ಎಲ್ಲವೂ ಇದೆ. ಯಾರೋ ಪ್ರಶ್ನೆ ಕೇಳಿದ್ರು ಮೆಸೇಜ್ ಇದೆಯಾ ಅಂತ, ಖಂಡಿತವಾಗ್ಲೂ ಮೆಸೇಜ್ ಕೂಡ ಇದೆ. ಅಂದರೆ ಮೆಸೇಜನ್ನ ಅದ್ಭುತವಾಗಿ ಅಷ್ಟು ಕಮರ್ಷಿಯಲ್ ಎಲಿಮೆಂಟ್ಸ್ಗಳ ಮಧ್ಯೆ ಒಂದು ಇವತ್ತಿನ ಸಮಾಜಕ್ಕೆ ಬೇಕಾದ ಒಂದು ಮೆಸೇಜ್ ಕೂಡ ಇಟ್ಟಿದ್ದಾರೆ. ಸಿನಿಮಾದಲ್ಲಿ ಎಲ್ಲ ಕೂಡ ಇದೆ. ಸೆಂಟಿಮೆಂಟ್, ಮುಖ್ಯವಾಗಿ ತಾಯಿ ಮತ್ತು ಮಗನ ಸೆಂಟಿಮೆಂಟ್, ಎರಡನೇದಾಗಿ ಪ್ರೀತಿ, ಒಬ್ಬ ಟೀನೇಜರ್ ಕಾಲೇಜಲ್ಲಿ ಒಂದು ಹುಡುಗಿ ಮತ್ತು ಹುಡುಗನ ಮಧ್ಯೆ ಪ್ರೀತಿ, ಆಮೇಲೆ ಎಲ್ಲದಕ್ಕಿಂತ ಹೈಲೈಟ್ ಆಗಿ ಏನಂದರೆ ಒಂದು ಸಿಸ್ಟರ್ ಸೆಂಟಿಮೆಂಟ್ ಇದೆ. ಸೊ ಎಲ್ಲ ಥರದ ಬಾಂಡಿಂಗ್, ನಾವು ಒಂದು ಸಮಾಜದಲ್ಲಿ ನಾವು ಇರಬೇಕಾಗತ್ತೆ. ಒಂದು ಸಮಾಜದಲ್ಲಿ ಏನೇನು ಒಂದು ಅಫೆಕ್ಷನ್ಸು ಬಾಂಡಿಂಗ್ ಇದೆಯೋ ಎಲ್ಲ ಕೂಡ ಸ್ಕ್ರಿಪ್ಟಲ್ಲಿದೆ. ಅದು ಬಿಟ್ಟರೆ 5 ಹಾಡುಗಳಿದೆ ಸಿನಿಮಾದಲ್ಲಿ. ಬಕ್ಕೇಶ್ ಅವರ 5 ಹಾಡುಗಳನ್ನು ತುಂಬ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ಸರ್ ನೀವು ಯಾವ ಹಾಡು ಬರೀತೀರಾ ಅಂದಾಗ ನನಗೆ ಒಂದು ರೊಮ್ಯಾಂಟಿಕ್ ಟ್ಯೂನ್ ಇಷ್ಟ ಆಯಿತು, ನಾನು ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ. ಬರಿತಾ ಬರಿತಾ ಇದು ಹೆಂಗಾಗೋಯ್ತು ಅಂದರೆ ತುಂಬ ಚೆನ್ನಾಗಾಗೋಯ್ತು. ಇದನ್ನು ಯಾರ ಕೈಲಿ ಹಾಡಿಸೋದು ಅಂದಾಗ ಆ 5 ಸಾಂಗಲ್ಲಿ ಇದಕ್ಕೆ ಮುಂಚೆ ಬಕ್ಕೇಶ್ ಅವರು ಮತ್ತು ನನ್ನ ಕಾಂಬಿನೇಷನಲ್ಲಿ ಒಂದು ಸಾಂಗು ಹೃದಯದ ಪಾಡು ಅಂತ ತುಂಬ ಹಿಟ್ಟಾಗಿತ್ತು. ಆದರೆ ಕಂಪೋಸರ್ ಇವರೇ ಅಂತ ಇವತ್ತಿಗೂ ಯಾರಿಗೂ ಗೊತ್ತಿಲ್ಲ ಜಾಸ್ತಿ. ಅದನ್ನು ಕಂಪೋಸ್ ಮಾಡಿದ್ದು ಇವರೇ. ಅವನಲ್ಲಿ ಇವಳಲ್ಲಿ ಸಿನಿಮಾ ವಾಸುಕಿ ಅವರು ಅದನ್ನು ಹಾಡಿದರು. ಸರಿ, ನಾವೊಂದು ಕೆಲಸ ಮಾಡೋಣ, ನಾನು ಬರಿತೀನಿ ಹಾಡನ್ನ, ನೀವು ಕಂಪೋಸ್ ಮಾಡಿ ವಾಸುಕಿನೇ ಹಾಡಲಿ, ನಮ್ಮದು ಸೇಮ್ ಕಾಂಬಿನೇಷನ್ ಇರಲಿ ಅಂತ ನಾನು ಹೇಳಿದಾಗ ವಾಸುಕಿ ಆ ಟೈಮಲ್ಲಿ ಮದುವೆ ಬ್ಯುಸಿಲಿದ್ದರು. ಸೊ ಹಾಗಾಗಿ ಈ ಹಾಡು ಯಾರಿಗೆ ಸೂಟ್ ಅಂದಾಗ ಹರಿಚರಣ್ ಅವ್ರು ಹಾಡಲಿ, ನೆಕ್ಸ್ಟು ನಾವು ಆ ಕಂಪೋಸ್ ಮಾಡಿದ ಹಾಡನ್ನ ನೆಕ್ಸ್ಟ್ ವಾಸುಕಿ ಕೈಲಿ ಹಾಡ್ಸೋಣ ಅಂತ ಈ ಸಾಂಗ್ನ ಹರಿಚರಣ್ ಅವ್ರ ಕೈಲಿ ಹಾಡಿಸಿದ್ವಿ. ತುಂಬ ಚೆನ್ನಾಗಿ ಹಾಡಿದ್ದಾರೆ ಹರಿಚರಣ್. ಹೆಂಗಂದರೆ ನಾನು ಇವ್ರನ್ನ ಬರೀ ಇದರಲ್ಲಿ ಕೇಳ್ತಾ ಇದ್ದೆ ಅವ್ರ ಹಾಡುಗಳನ್ನ, ಬಟ್ ಅವ್ರು ನನಗೆ ಪರಿಚಯ ಇರಲಿಲ್ಲ. ಸೊ ಫೋನ್ ಮಾಡಿ ಸರ್ ಈ ಥರ ಒಂದು ಹಾಡು ಹಾಡಬೇಕು ಅಂದಾಗ ನಮಗೋಸ್ಕರ ಪ್ರತಿ ಸಲ ಡಿಸ್ಕಷನ್ನಿಂದ ಹಿಡಿದು ಎಲ್ಲದಕ್ಕೂ ಅಲ್ಲಿಂದ ಚೆನ್ನೈಯಿಂದ ಇಲ್ಲಿ ಬಂದು ಇದನ್ನ ಹಂಗೆ ಮಾಡೋಣ ಹಿಂಗೆ ಮಾಡೋಣ ಅಂತ ಅಂದು ನಮ್ಮ ಮನೆ ಇವರು ಚೆನ್ನೈ ಅಂತ ನನಗೆ ಇದುವರೆಗೂ ಅನಿಸೇ ಇಲ್ಲ. ನಾವು ಯಾವಾಗ ಕರೆದ್ರೂ ಬರ್ತಾರೆ. ಆಮೇಲೆ ಬರೀ ಹಾಡೋದಕ್ಕೊಂದಕ್ಕೆಲ್ಲ ಡಿಸ್ಕಷನ್ಗೆ ಎಲ್ಲದಕ್ಕೂ ನಮಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ. ಸೊ ಹಾಗಾಗಿ ಹರಿಚರಣ್ ಸರ್ ಸ್ಪೆಷಲಿ thanks. ಈ ಹಾಡಿಗೊಂದು ಶೇಪ್ ಬರಬೇಕಂದ್ರೆ that's main just because of you, that you are the only main reason. So ಆಮೇಲೆ ನಮ್ಮ ಬಕೇಶ್ ಅವರು ಅಷ್ಟೇ ತುಂಬ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ. ನಿಮಗೆ ಇದು ಕೇಳ್ತಾ ಕೇಳ್ತಾ ಹೆಂಗೆ ಅನ್ಸುತ್ತೆ ಅಂದರೆ ಇನ್ನು ಮತ್ತೆ ಮತ್ತೆ ಕೇಳಬೇಕು ಅನ್ಸುತ್ತೆ. ನಾನು ಸುಮಾರು ಹಾಡುಗಳು ಬರೀತಾ ಇರ್ತೀನಿ. ಇತ್ತೀಚಿನ ದಿನಗಳಲ್ಲಿ ನಾನು ಬರೆದಿರೋ ತುಂಬ ಒಳ್ಳೆ ಹಾಡಿದು. ನಿಮಗೆ ಗೊತ್ತು ಹಾಡು ಹೆಂಗೆ ಅಂದರೆ, ನಾವು ಒಂದು ಯಾವುದೇ ಒಂದು ಅದ್ಭುತವಾದ ಅಥವಾ ತುಂಬ ಚೆನ್ನಾಗಿರೋ ಒಂದು ಅಡುಗೆ ಮಾಡಿಬಿಟ್ಟು ಅದನ್ನು ಬಾಕ್ಸಲ್ಲಿ ಹಾಕಿಟ್ರೆ ಆ ಅಡುಗೆ ಚೆನ್ನಾಗಿದೆಯೋ ಇಲ್ಲೋ ಅಂತ ಗೊತ್ತಾಗಲ್ಲ. ಅದ್ರ ಮುಚ್ಚಳ ಓಪನ್ ಮಾಡಿ ಅದ್ರ ವಾಸನೆ ಅಟ್ಲೀಸ್ಟ್ ಜನಗಳಿಗೆ ತೋರಿಸಿದ್ರೆ ಮಾತ್ರ ಅದು ಓ ಏನೋ ಇಲ್ಲಿ ಗಮ್ ಅಂತ ಇದೆ ಅಂತ ಅನ್ಸೋದು. ಆ ಕೆಲಸ ನಿಮ್ಮಿಂದ ಮಾತ್ರ ಸಾಧ್ಯ. ಸೊ ಎಲ್ಲ ಮೀಡಿಯಾದವರು ಈ ಒಂದು ಹಾಡನ್ನು ಜನಗಳಿಗೆ ರೀಚ್ ಮಾಡಿಸೋದಕ್ಕೆ ಸಪೋರ್ಟ್ ಮಾಡಬೇಕು. ನೀವು ಸಪೋರ್ಟ್ ಮಾಡಿದ್ರೇ ಒಬ್ಬ ಮ್ಯೂಸಿಕ್ ಡೈರೆಕ್ಟರ್ ಮ್ಯೂಸಿಕ್ ಡೈರೆಕ್ಟರಿಂದ ಎಲ್ರಿಗೂ ಗೊತ್ತಾಗೋ ಮ್ಯೂಸಿಕ್ ಡೈರೆಕ್ಟರ್ ಆಗ್ತಾನೆ. ಹಾಗೆ ಒಬ್ಬ ಒಬ್ಬ ಬರೆಯೋನು ಕೂಡ ಅಷ್ಟೇ, ಇವನು ಬರಿತಾನೆ, ಇದನ್ನು ಬರಿತಾನೆ, ಇವನ್ನೆಲ್ಲಪ್ಪ ಬರಿತಾ ಇಲ್ಲ, ಏ ಬರಿತಾ ಇದ್ದಾರೆ ರೀ ಅವರು ಅಂತ ಅನ್ಸೋದು ಯಾವಾಗಂದ್ರೆ ನೀವು ಜನಕ್ಕೆ ಅದು ತಲುಪಿಸಿದಾಗ ಮಾತ್ರ ನಮ್ಮ ಒಂದು ಶ್ರಮಕ್ಕೂ ನಮ್ಮ ಒಂದು ಇದಕ್ಕೂ ಸಾರ್ಥಕ ಆಗುತ್ತೆ. ಆಮೇಲೆ ಎಲ್ಲದಕ್ಕಿಂತ ಮುಖ್ಯವಾಗಿ ಏನಂದರೆ ಒಂದು ಸಾಂಗು ಸಿನಿಮಾಗೆ ಇನ್ವಿಟೇಷನ್ ಅಂತಾರೆ. ಈ ಸಾಂಗು ಸ್ವಲ್ಪ ಸೌಂಡ್ ಆದರೆ ಇದು ಯಾವ ಸಿನಿಮಾದಪ್ಪ, ಓ ಇದು ಹೊಸಬರು ಸಿನಿಮಾನ, ಜನಗಳಿಗೆ ಒಂದು ಒಂದು ಮಟ್ಟಕ್ಕೆ ಸಿನಿಮಾದ ಬಗ್ಗೆ ಅರಿವಾಗುತ್ತೆ. ಸೊ ಹಾಗಾಗಿ ದಯವಿಟ್ಟು ಈ ಟೀಮಿಗೆ ಈ ಸಾಂಗಿಗೆ ಸಪೋರ್ಟ್ ಮಾಡಿ. ಮತ್ತೊಮ್ಮೆ ಎಲ್ಲರೂ ಇಲ್ಲಿ ತಮ್ಮ ಟೈಮ್ನ ಕೊಟ್ಟು ಇಲ್ಲಿ ಬಂದಿದ್ದಕ್ಕೆ ಎಲ್ರಿಗೂ thanks.
Thank you sir, thank you so much. ನಮ್ಮ
ಮೀಡಿಯಾದವ್ರಿಗೂ ಲಾಸ್ಟ್ ಮೂವಿದು ನೀವು ನಮ್ಮ ಜೊತೆಲಿ ಇದ್ದಿದ್ದು ಎಲ್ಲರಿಗೂ ಇವಾಗಲೂ ನಮಸ್ಕಾರ. ಆ್ಯಂಡ್ ಈ ಒಂದು ಇದು ಮೂವಿ ಜೊತೆ ಜೊತೆ ಇರಲೇ I thought okay, instead of ಬೇರೆಯವ್ರಿಗೆ ಹಾಕೋ ಬದಲು I thought new artist we can introduce Jay only. Let's see how Jay is going to do it over here. So Jay ಮತ್ತು ಸಿಗ್ನಾ ಅವರಿಬ್ಬರು ಸೇರಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. The entire team has supported us for this song and movie, everything. So I wish everyone all the very best. Thank you.
Thank you ma'am, thank you so much.
ನನ್ನ ಹೆಸರು AT Aryan ಅಂತ. ಇದು ನಂದು ಫಸ್ಟ್ ಸಿನಿಮಾ, ಪ್ರೊಡಕ್ಷನ್ ನಂಬರ್ 2 ಅಂತ. ನನಗೆ ನಮ್ಮ ನಿರ್ಮಾಪಕರು ಇದಕ್ಕೊಂದು ಸಾಥ್ ಕೊಟ್ಟಿದ್ದಾರೆ. ನನ್ನ ನಂಬಿಕೊಂಡು, ನನ್ನ ಟೀಮ್ನ ನಂಬಿಕೊಂಡು ಇನ್ವೆಸ್ಟ್ ಮಾಡೋಕ್ಕೆ ಅಂತ ಮುಂದೆ ಬಂದಿದ್ದಾರೆ. ಸೊ ಪ್ರೊಡಕ್ಷನ್ ನಂಬರ್ 2 ಅಂತ ಆ್ಯಕ್ಚುಲಿ ಸಿನಿಮಾ ನಾವು ಇದು ಮಾಡಿರೋದು. ಜೊತೆಯಲ್ಲೇ ಇರಲೇ ಬಂದುಬಿಟ್ಟು ಈ ಸಿನಿಮಾದ ಬರುವಂಥ ಒಂದು ಸಾಂಗು. ವ್ಯಾಲೆಂಟೈನ್ ಡೇ ಪ್ರಯುಕ್ತ ಒಂದು ರೊಮ್ಯಾಂಟಿಕ್ ಸಾಂಗ್ನ ಫಸ್ಟ್ ರಿಲೀಸ್ ಮಾಡಬೇಕು ಸಿಂಗಲ್ ಅಂತ ಅಂದ್ಬಿಟ್ಟು ಈ ಇವೆಂಟ್ನ ಇಟ್ಕೊಂಡಿದ್ದೀವಿ. ಸೊ ಇದು ಮಾಡೋಕ್ಕೆ ನನಗೆ ಮುಖ್ಯ ಕಾರಣ ನಮ್ಮ ಗೌಸ್ ಪೀರ್ ಸರು. ನನಗೆ ಹೋಲ್ ಆ್ಯಂಡ್ ಸೋಲ್ ಬ್ಯಾಕ್ ಬೋನಾಗಿ ನಿಂತ್ಕೊಂಡು ಲಿರಿಕ್ಸಿಂದ ಹಿಡಿದು ಎಲ್ಲದಕ್ಕೂ ಸಪೋರ್ಟ್ ಮಾಡಿದರು. ಅವ್ರಿಗೊಂದು ದೊಡ್ಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಬಕ್ಕೇಶಣ್ಣ, ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು, ತುಂಬ ಚೆನ್ನಾಗಿ ಸಾಂಗ್ನ ಕಂಪೋಸ್ ಮಾಡಿಕೊಟ್ಟಿದ್ದಾರೆ ನನಗೆ. ಮಿಕ್ಕಿದ ಸಾಂಗ್ಸು ಆಯಿತು, ಇದೊಂದೇ ಅಲ್ಲ, ಇನ್ನು ಬರೋ ಸಾಂಗ್ಸು ಆಯಿತು, ತುಂಬ ಚೆನ್ನಾಗಿ ಕಂಪೋಸ್ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ದೊಡ್ಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಹರಿಚರಣ್ ಸರು, ಗೌಸ್ ಸರ್ ಒಂದು ಮಾತು ಹೇಳಿದ್ದಕ್ಕೆ ಚೆನ್ನೈಯಿಂದ ಬಂದುಬಿಟ್ಟು ನಮಗೋಸ್ಕರ ರೆಕಾರ್ಡಿಂಗ್ ಮಾಡಿಕೊಟ್ರು. ಹಾಗೆ ಇವತ್ತು ಇವೆಂಟ್ಗೂ ಕೂಡ ನಾವು ಕರೆದಿದ್ದು ಒಂದು ಮಾತಿಗೆ ಬೆಲೆ ಕೊಟ್ಬಿಟ್ಟು ಬಂದಿದ್ದಾರೆ, ಅವ್ರಿಗೂ ಕೂಡ thanks. ಆಮೇಲೆ ಸೇಮ್ ಟೈಮ್ ನಮ್ಮ ಕೊರಿಯೋಗ್ರಾಫರ್ ಆರ್ಯನ್ ರೋಷನ್ ಸರ್ ಅವರು ತುಂಬ ಚೆನ್ನಾಗಿ ಎಲ್ಲ ಸಾಂಗ್ಸಿಗೂ ಕೂಡ ತುಂಬ ಚೆನ್ನಾಗಿ ಪ್ಲ್ಯಾನ್ ಮಾಡಿದ್ದಾರೆ. ಸೊ ಇದು ಕೂಡ ಅದೇ ರೀತಿ ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ, ಅವ್ರಿಗೂ ಕೂಡ ಒಂದು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಂಗೆ ತುಂಬ ಇಂಪಾರ್ಟೆಂಟ್ ಈಗ ನನ್ನ ಸಿನಿಮಾದ ಕಣ್ಣು ನಮ್ಮ cameraman sir Alan Bharat sir, ಸ್ಕ್ರ್ಯಾಚಿಂದನೂ ಇವನ್ ಕಥೆಯಲ್ಲೂ ಕೂಡ ನಮ್ಮ ಜೊತೆ ಟ್ರಾವೆಲ್ ಮಾಡ್ತಿದ್ದಾರೆ. ಸ್ಟಾರ್ಟಿಂಗಿಂದ ಪ್ರೀ ಪ್ರೊಡಕ್ಷನಿಂದನೂ ನಮ್ಮ ಜೊತೆಲೇ ಇದ್ದಾರೆ. ಸೊ ಅವರು ಕೂಡ ನನ್ನ ಒಂದು ಇಂಪಾರ್ಟೆಂಟ್ ಸ್ಟ್ರೆಂತ್ ಅಂತ ಹೇಳ್ತೀನಿ, ಅವ್ರಿಗೂ ಕೂಡ ತುಂಬ thanks. And ನಮ್ಮ ಹೀರೋ ಬಗ್ಗೆ ಅಂತೂ ಎಲ್ಲ ನೋಡಿದ್ದೀರಾ, ಅವ್ರ ಎಫರ್ಟು, ಅವ್ರ ಹಾರ್ಡ್ ವರ್ಕು, ಯಾಕಂದರೆ ಇಷ್ಟು ಫಿಟ್ನೆಸ್ ಮೇಂಟೈನ್ ಮಾಡ್ಕೊಂಡ್ಬಿಟ್ಟು ಎಲ್ಲದನ್ನು ಇಲ್ಲಿಗೆ ಬಂದು ಪರ್ಫಾರ್ಮ್ ಮಾಡೋದು, ಅಲ್ಲಿ ಸ್ಪಾಟಲ್ಲಾಗಲಿ ಎಷ್ಟು ಡಯಟ್ನ ಫಾಲೋ ಮಾಡಿಬಿಟ್ಟು ಆ ಬಾಡಿ ವಿಸಿಬಿಲಿಟಿಗೋಸ್ಕರ ನೀರು ಕುಡ್ದೆ, ಊಟನೂ ಮಾಡಿದೆ, ತುಂಬ ಕಷ್ಟಪಟ್ಟರು ನನ್ನ ಜೊತೆ ಸೇರಿಕೊಂಡು. ಸೊ ಅವ್ರಿಗೂ thanks. And ನಮ್ಮ ಹೀರೋಯಿನ್ ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಅವ್ರಿಗೂ ಒಂದು thanks. ಎಲ್ಲದಕ್ಕಿಂತ ಇಂಪಾರ್ಟೆಂಟು ನಮ್ಮನ್ನು, ನನ್ನ ಟೀಮ್ನ ನಂಬ್ಕೊಂಡ್ಬಂದಿರೋ ನಮ್ಮ ಪ್ರೊಡ್ಯೂಸರ್ಗೆ ನಾನು ತುಂಬ ದೊಡ್ಡ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much. Sir ಕೇಳಿ ಸರ್. ಏನು ಸರ್, ಇದೊಂದು ರೊಮ್ಯಾಂಟಿಕ್ ಡ್ರಾಮಾ, ಯೂತ್ಫುಲ್ ಆಗಿದೆ ಸಬ್ಜೆಕ್ಟು. ಸೊ ಇವಾಗ ಜಾಸ್ತಿ ರಿವೀಲ್ ಮಾಡೋದು ಬೇಡ. ಟ್ರೇಲರ್ ಲಾಂಚ್ ಟೈಮಲ್ಲಿ ಅಥವಾ ಮತ್ತೊಂದು ಇವೆಂಟಲ್ಲಿ ನಾನು ಡೆಫಿನೆಟ್ಲಿ ಫುಲ್ ಕಂಟೆಂಟ್ ಏನಿದೆ ಅದ್ರ ಬಗ್ಗೆ ಡೀಟೇಲ್ ಆಗಿ ಹೇಳ್ತೀನಿ sir. Sir drama sir, romantic drama sir. Technicians ಬಕೇಶಣ್ಣ music ಮಾಡ್ತಾ ಇದ್ದಾರೆ, ಗೌಸ್ ಸರ್ ಲಿರಿಕ್ಸ್ ಬರೀತಾ ಇದ್ದಾರೆ, ಅಲೆನ್ ಭರತ್ ಸಿನಿಮಾಟೋಗ್ರಾಫರು, ಎಡಿಟರ್ ಬಂದುಬಿಟ್ಟು ಆಕಾಶ್ ಹಿರೇಮಠ್ ಅಂತ. ಶೂಟಿಂಗ್ ನಾವು ಇವಾಗ ಪ್ರೆಸೆಂಟ್ ಸಾಂಗ್ ಶೂಟ್ ಮಾಡಿರೋದು ಸರ್ ಗೋವಾ, ಗೋಕರ್ಣ, ಸಿರ್ಸಿ, ಹೊನ್ನಾವರ ಮತ್ತು ಪಾಂಡಿಚೇರಿಲಿ ಶೂಟ್ ಮಾಡಿದ್ದೀವಿ. ಸಿನಿಮಾ ಕೂಡ ಬ್ಯಾಂಗ್ಳೂರು ಮತ್ತು ಕರ್ನಾಟಕದಲ್ಲೇ ಆಲ್ಮೋಸ್ಟ್ ಶೂಟ್ ಮಾಡ್ತೀವಿ ಸರ್. ಸರ್ ಈಗ ಸದ್ಯಕ್ಕೆ ಒಂದು ಸಾಂಗ್ ಮುಗಿಸ್ಕೊಂಡು ಬಂದಿದ್ದೀವಿ, ಸ್ಟಾರ್ಟ್ ಮಾಡಿಬಿಟ್ಟು ನೆಕ್ಸ್ಟ್. ಸರ್ ನಾನು ಅಸಿಸ್ಟೆಂಟ್ ಡೈರೆಕ್ಟ್ರಾಗಿ ಸ್ವಲ್ಪ ಸಿನಿಮಾಗಳಲ್ಲಿ ಕೆಲಸ ಮಾಡಿದೆ, ಅಸೋಸಿಯೇಟ್ ಆಗಿ ಮಾಡಿದೆ. ನಂದು 2014 ಫಸ್ಟ್ ಸಿನಿಮಾ ಕಿಲ್ಲಿಂಗ್ ವೀರಪ್ಪನ್ ಅಂತ, ಅದರಲ್ಲಿ ಒಂದು ಚಿಕ್ಕ ಪಾತ್ರ ಕೂಡ ನಾನು ಮಾಡಿದ್ದೀನಿ. ಅದಾದಮೇಲೆ ಸರ್ ಜೊತೆ ಕೆಲಸ ಮಾಡಿದೆ, ಆಮೇಲೆ ಶಿವ್ ಜಮಖಂಡಿ ಅನ್ನೋರ ಜೊತೆ ಕೆಲಸ ಮಾಡಿದೆ. ಇದು ಬಂದುಬಿಟ್ಟು ನನ್ನ first debut sir, first direction sir. ಸುಮಾರು ಆರ್ಟಿಸ್ಟ್ಗಳನ್ನ ಲಿಸ್ಟ್ ಮಾಡಿದ್ದೀವಿ, ABC ಅಂತ ಆಪ್ಷನ್ಸ್ ಇಟ್ಕೊಂಡಿದ್ದೀನಿ. ಯಾಕಂದರೆ ನಾವು ಟಾಕಿ ಪೋರ್ಷನ್ ಇನ್ನೂ ಸ್ಟಾರ್ಟ್ ಮಾಡಿಲ್ಲ. ಸೊ ಆ ಲಿಸ್ಟ್ ಪ್ರಕಾರ ನಾನು ಪ್ರೊಡ್ಯೂಸರಿಗೆ ಕೊಟ್ಟಿದ್ದೀನಿ. ಇವಾಗ ಆರ್ಟಿಸ್ಟ್ ಡೇಟ್ಸು ಪ್ಲಸ್ ನಮ್ಮ ಇದಕ್ಕೆಲ್ಲ ಪ್ರಕಾರ ಯಾರು ನಮಗೆ ಸೂಟ್ ಆಗ್ತಾರೆ ಅವ್ರನ್ನ ಆನ್ ಬೋರ್ಡ್ ಮಾಡ್ಕೊತೀವಿ ಸರ್.
ಹಾಂ ಸರ್, ಪ್ರೆಸೆಂಟ್ ಶೂಟಿಂಗ್ ಮುಗ್ದಿರೋದು ಒಂದು ಸಾಂಗ್ ಮಾತ್ರ ಮುಗಿಸ್ಕೊಂಡಿದ್ದೀವಿ ಸರ್. ಸಿನಿಮಾ ಟೈಟಲ್ ಬಂದುಬಿಟ್ಟು ಪ್ರೊಡಕ್ಷನ್ ನಂಬರ್ 2 ಅಂತ ನಾವು ಮಾಡ್ಕೊಂಡಿದ್ದೀವಿ. ಜೊತೆಯಲ್ಲೇ ಇರಲಿ ಬಂದುಬಿಟ್ಟು ಇದರಲ್ಲಿ ಒಂದು ಬರೋ ಸಾಂಗು. ಅದಕ್ಕಂತ ಏನಿಲ್ಲ ಸರ್, ಪ್ರೊಡ್ಯೂಸರ್ ಅಪ್ರೋಚ್ ಆದಮೇಲೆ ಇದು ಮಾಡಿದ್ದು ಸರ್. ಇದು ಒಂದು romantic sir, romantic drama almost ಯೂತ್ನ grab ಮಾಡುವಂಥ ಸಬ್ಜೆಕ್ಟ್ ಸರ್. ಯೂತ್ಫುಲ್ ಆಗಿ ಈಗ ಎಕ್ಸಾಂಪಲ್ ಕೊಟ್ಟರೆ ಕಾಲೇಜ್ ಲೈಫ್, ಹಾಂ sir, youth college life, romantic drama, ಒಂದು ಸ್ವಲ್ಪ sentiment, mother sentiment, emotions, almost ಒಂದು ಕಮರ್ಷಿಯಲ್ ಎಲಿಮೆಂಟ್ ಏನು ಬೇಕಿದೆ ಅದು ಮಾಡ್ಕೊಂಡಿದ್ದೀನಿ ಸರ್. ಮ್ಯಾಮ್ ಮೆಸೇಜ್ ಓರಿಯೆಂಟೆಡ್ ಅಂತ ಏನಿಲ್ಲ ಮ್ಯಾಮ್, ಫುಲ್ ಫ್ಲೆಡ್ಜ್ ಕಮರ್ಷಿಯಲ್ ಆಗಿ ಮಾಡ್ಕೊಂಡಿದ್ದೀನಿ ಸರ್. ಮಾರ್ಚ್ ಎಂಡ್ ಅವ್ರ ಏಪ್ರಿಲ್ ಫಸ್ಟ್ ವೀಕಿಂದ ಟಾಕಿ ಪೋರ್ಷನ್ ಸ್ಟಾರ್ಟ್ ಮಾಡ್ತಿದ್ದೀನಿ ಸರ್. ಸರ್ ಬೈ ಡಿಸೆಂಬರ್ ಬರಬೇಕಂತ ಇದ್ದೀವಿ ಸರ್. ಖಂಡಿತ ಸರ್. ಇಲ್ಲ sir, April first, March end ಅವ್ರ ಏಪ್ರಿಲ್ ಫಸ್ಟ್ ವೀಕಿಂದ ಶೂಟಿಂಗ್ ಹೋಗ್ತಾ ಇದ್ದೀವಿ sir. By the year December ಅಷ್ಟೊತ್ತಿಗೆ welcome to theatres. Thank you sir.
Check check. ಧನ್ಯವಾದ, thank you ನಮ್ಮ ಡೈರೆಕ್ಟರ್ ಸರ್ಗೆ.
ಸೊ ಇದೇ ನನ್ನ first debut as hero cinema ಜೊತೆ ಇರಲಿ. ಸೊ ನಂದು ಫಸ್ಟ್ ಮೂವಿ 2020 ರಿಲೀಸ್ ಆಯಿತು as a supporting character lead. So ಅದಾದಮೇಲೆ ನನ್ನ ಮಾಡ್ಲಿಂಗ್ ಇಂಡಸ್ಟ್ರಿ, ಓಕೆ, ಅದಾದಮೇಲೆ ಮಾಡ್ಲಿಂಗ್ ಇಂಡಸ್ಟ್ರಿ ಹತ್ರ ಹೋದೆ. ಫಸ್ಟ್ ನಂದು ಮಾಡ್ಲಿಂಗ್ ಕೆರಿಯರ್ ಡೆಲ್ಲಿಯಿಂದ ಸ್ಟಾರ್ಟ್ ಆಯಿತು. ಅಲ್ಲಿಂದ ಫಿನಿಶ್ ಆದಮೇಲೆ ಬೆಂಗಳೂರು ಚಿಕ್ಕ ಪುಟ್ಟ ಪೇಜೆಂಟ್ಸ್ ಕರ್ನಾಟಕಲ್ಲಿ ಮಾಡಿದೆ. ಸೊ ಅದಾದಮೇಲೆ they started calling me as a chief guest ಹತ್ರ. ಅದಾದಮೇಲೆ ನಮ್ಮ ಡೈರೆಕ್ಟರ್ ಸರ್ ಹೇಳಿದ್ದು, ಈ ಪ್ರಾಜೆಕ್ಟ್ ಈ ಸಿನಿಮಾಗೆ ಆಗುತ್ತಾ ಕ್ಯಾರೆಕ್ಟರ್, ನನ್ನ ಕ್ಯಾರೆಕ್ಟರ್ ಸೆಟ್ ಆಗುತ್ತಾ? So I was like, okay, I give my best.
All right. So anyways, congratulations ತಮಗೆ, all the very best and more power to ನಮ್ಮ ಹೊಚ್ಚ ಹೊಸ ಬ್ರ್ಯಾಂಡ್ ನ್ಯೂ ಹೀರೋ ಜೈ ಅವ್ರಿಗೆ. Yes, will go with our producer.
Okay.
I'm so happy to be here in Bangalore for this production number 2, Jotheyali Irali. I'm a huge fan of Ronada Bakesh sir, beautiful, beautiful composer. I think this is the second or third song I'm recording for him, and when he played this tune to me, I instantly fell in love. Came to Bangalore, recorded here, and met Ghouse sir, and such a beautiful song, and the whole team is so positive. I had an amazing time recording this song, and I think the visuals have come out really, really well. Kudos to the DOP and the choreographer and everyone. Jay and Snigdha, you guys look amazing. So I'm really excited for the rest of the songs and the movie as well. And last but definitely not the least, Jacqueline ma'am, you're the sweetest producer I've ever <laughs> seen. Thanks for accommodating all of us and keeping us comfortable. Thank you. Thank you. Thank you. Thank you, Ghouse sir. Thanks for this opportunity.
Thank you, sir. Thank you.
ನನ್ನ ಹೆಸರು ರೋಣದ ಬಕೇಶ್ ಅಂತ. ಇದಕ್ಕೂ ಮುಂಚೆ ಹೃದಯದ ಪಾಡು ಅಂತ ಇದೇ ಆನಂದ್ ಆಡಿಯೋನಲ್ಲೇ ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು. ಅದೇ ಮಟ್ಟಕ್ಕೆ ಈ ಹಾಡು ವೈರಲ್ ಆಗಲಿ ಅಂತ ನಾನು ಇಷ್ಟಪಡ್ತೀನಿ. ಈ ಹಾಡಿಗೆ ಗೌಸ್ ಸರ್ ತುಂಬ ಚೆನ್ನಾಗಿ ಲಿರಿಕ್ಸ್ ಬರೆದಿದ್ದಾರೆ ಮತ್ತು ಹರಿಚರಣ್ ಸರ್ ತುಂಬಾನೇ ಅದ್ಭುತವಾಗಿ ಹಾಡಿದ್ದಾರೆ. ಜಾಕ್ಲಿನ್ ಮ್ಯಾಮ್ಗೂ ಕೂಡ ನಾನು ಧನ್ಯವಾದ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಜೇ ಮತ್ತು ಸ್ನಿಗ್ಧ ಇವರಿಬ್ಬರಿಗೂ ಕಂಗ್ರ್ಯಾಚುಲೇಷನ್ಸ್ ಮತ್ತು ಆಲ್ the best ಹೇಳೋದಕ್ಕೆ ಇಷ್ಟಪಡ್ತೀನಿ. Thank you.
Thank you so much to Mr. Ronada Bakesh sir. Thank you. ಧನ್ಯವಾದ.
ಫಸ್ಟ್ ಮೇಯ್ನಾಗಿ ಬಂದು ನಮ್ಮ ಪ್ರೊಡ್ಯೂಸರ್ಗೆ thanks ಹೇಳ್ತೀನಿ, ನಮ್ಗೊಂದು ಚಾನ್ಸ್ ಕೊಟ್ಟು ಇದನ್ನು ಮಾಡೋದಕ್ಕೆ ಇದು ಮಾಡಿಕೊಟ್ಟಿದ್ದಕ್ಕೆ. ಸಾಂಗ್ ತುಂಬ ಚೆನ್ನಾಗಿ ಬಂದಿದೆ. ಮೀಡಿಯಾ ಪೀಪಲ್ ದಯವಿಟ್ಟು ನಮ್ಗೊಂದು ಸಪೋರ್ಟ್ ಮಾಡಿ, ಹೊಸ ಟೀಮ್ನ ಸ್ವಲ್ಪ ಸಪೋರ್ಟ್ ಮಾಡಿ. Thank you.
Thank you so much. So yes, ನಮ್ಮ choreographer Aryan Roshan.
First of all, I want to thank producer ಮತ್ತು ನಮ್ಮ ಬ್ರದರು ಡೈರೆಕ್ಟರ್ ಆರ್ಯನ್ ಅವರು and Ghouse Peer sir, Haricharan sir, very big fan of you actually, and our music director and our sweet couples like hero Jay and Snigdha. So ಈ song sir, when we plan, ನಾನು ಮತ್ತು ಡೈರೆಕ್ಟ್ರು ಸರು ಒಂದು ತುಂಬ ಮಾರ್ಜಿನಲ್ಲಿ ರೊಮ್ಯಾಂಟಿಕ್ ಸಾಂಗ್ ತುಂಬ ಒಂದು ಬಾಲಿವುಡ್ ಸ್ಟೈಲಲ್ಲಿ ಮಾಡಬೇಕಂತ ಪ್ಲ್ಯಾನ್ ಮಾಡಿದ್ವಿ. So for that we need a completely abs structures, every ತುಂಬ ಒಂದು ಫಿಸಿಕಲ್ ಸ್ಟ್ರಕ್ಚರ್ಸ್ ಬೇಕಾಗಿತ್ತು. ಸೊ ಅದಕ್ಕೋಸ್ಕರ ನಮ್ಮ ಜೈ ಅವರು ಒಂದು 1.5 ಮಂತಿಂದ ಪುಟ್ ಆನ್ ಮಾಡಿ ಆ್ಯಂಡ್ ಫಿಸಿಕಲ್ ಆಗಿ ತುಂಬ ಫಿಟ್ ಆಗಿದ್ದರು. ಆ್ಯಂಡ್ ನೀವು ನೋಡಿದ್ರಿ ಸಾಂಗು, ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಹೊಸ ಟೀಮನ್ನು ಗೆಲ್ಲಿಸಿ. Thank you so much.
Thank you.
Namaskara, I'm Snigdha. This is the first time I'm being a part of such a big project, and I'm thankful to the entire team. Everyone has worked really hard.
ಹೋಗ್ಲಿ, ಹೇಳದ್ಮೇಲೆ ನಿಂತಿದ್ದೀರಲ್ಲ.
The first time I heard the song, ನಂಗೆ ಗೊತ್ತಿತ್ತು ನಾನು ಈ ಸಾಂಗ್ ಮಾಡಲೇಬೇಕು. I had to be a part of the song, and I am excited how the audience is gonna react, and I hope everyone shares these beautiful song and show the love. Thank you. <laughs> ಬರತ್ತೆ, ಬಟ್ ಅಷ್ಟು ಫ್ಲೂಯೆಂಟ್ ಆಗಿಲ್ಲ.
ಪಾಪ ಸರ್, ಎದುರ್ಕೊಬಿಟ್ರು ನಾವು ಹುಡುಗಿ.
I been ಸ್ವಲ್ಪ ಟೈಮ್ ಆಗಿದೆ ನಾನು ಮಾಡ್ಲಿಂಗ್ ಮಾಡ್ತಾ ಇದ್ದೀನಿ. I loved it, so yeah, I am here with them, a part of this beautiful project, so thank you.
ಧನ್ಯವಾದ ಸ್ನಿಗ್ಧಾ ಅವರಿಗೆ.